ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲವೇ ನಿನ್ನ ಜೊತೆಯಾಗಿ ಭಾಗ ಇಪ್ಪತ್ತೈದು. ಅನಿ, ನೀನು ನನ್ನ ಮರೆತೇ ಬಿಟ್ಟಿದ್ಯಾ ಹೇಗೆ ಎಂದವನು ಕೇಳಿದಾಗ ಹರ್ಷದಿಂದ ಅವಳೆದೆ ಹಕ್ಕಿಯಂತೆ ಹಾರಿತು. ಓ ಯಶ್, how sweet. ನಾನು ಈಗ ತಾನೇ ನಿಮ್ಮನ್ನೇ ನೆನೆಸ್ತಾ ಇದ್ದೆ. ಆದ್ರೆ ನೀವು ತುಂಬಾ ಕೆಟ್ಟವರು. ಇಷ್ಟು ದಿನ ಯಾಕೆ ನಂಗೆ ಕಾಲ್ ಮಾಡಿಲ್ಲ? ತಪ್ಪು ಅವನ ಮೇಲೆ ಹಾಕಿದಳು ಅನಿ. ಇದಪ್ಪಾ ಮಾತು ಅಂದ್ರೆ. ನಿಂಗೆ ನಾನಾಗೆ ಕಾಲ್ ಮಾಡ್ತೀನಿ ಅಂತ ಬರ್ಕೊಟ್ಟಿದ್ದೀನಾ? ಅವಳನ್ನು ಪ್ರಶ್ನಿಸಿದ ಯಶ್. ಸಿಂಹದ ಬೋನಿನಲ್ಲಿ ಸಿಕ್ಕಿಹಾಕಿಕೊಂಡ ಹುಲ್ಲೆಯಂತಾಗಿ ಅವ್ಯಕ್ತ ಭಯದಿಂದಾಗಿ ಮೈ ಕಂಪಿಸಲಾರಂಭಿಸಿತು. ಹೇಗಾದರೂ ಈ ರಾಕ್ಷಸನ ಕೈಯಿಂದ ತಪ್ಪಿಸಿಕೊಳ್ಳಬೇಕೆಂದು ಯೋಚಿಸತೊಡಗಿದಳು ಅನಿ. ಅವಳು ಆತಂಕದಿಂದಲೇ ತನ್ನ ಬಳಿ ಇರುವ ಆಯುಧವೆಂದರೆ ಅದು ತಾನು ನೀಳವಾಗಿ ನೀಟಾಗಿ ಕತ್ತರಿಸಿಕೊಂಡಿರುವ ಚೂಪಾದ ತನ್ನ ಉಗುರುಗಳು. ಒಂದು ವೇಳೆ ರಮಾನಂದ್ ಅಂಕಲ್ ತನ್ನ ಮೇಲೆ ಮಿಸ್ ಬಿಹೇವ್ ಮಾಡಿದರೆ ಅದನ್ನು ಬಳಸಬೇಕು ಎಂದು ಯೋಚಿಸುತ್ತಾ ಅವಳು ತನ್ನ ಉಗುರುಗಳನ್ನೇ ನೋಡತೊಡಗಿದಾಗ ಅದನ್ನು ಅರ್ಥ ಮಾಡಿಕೊಂಡವರಂತೆ ಅವರು, ನನ್ನ ಕಂಡ್ರೆ ನಿಂಗೆ ಹೆದರಿಕೆ ಆಗುತ್ತಾ? ಹೆದರ್ಬೇಡ, ನಾನೇನು ನಿನ್ನನ್ನ ತಿಂದು ಹಾಕಿಬಿಡುವುದಿಲ್ಲ. ನಿಂಗೆ ನನ್ನ ಕಂಡ್ರೆ ಆಗಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ಆದ್ರೇನ್ ಮಾಡ್ಲಿ, ನಂಗಂತೂ ನಿನ್ನ ಕಂಡ್ರೆ ತುಂಬಾ ತುಂಬಾ ಇಷ್ಟ. ನಿನ್ನಷ್ಟು ಸುಂದರವಾಗಿರುವ ಹುಡುಗಿಯರನ್ನ ನಾನು ಈ ಪ್ರಪಂಚದಲ್ಲಿ ನೋಡಿಲ್ಲ. ಇವತ್ತು ತಾನೇ ನೀನು ನಮ್ಮ ಮನೆಗೆ ಬಂದಿದ್ದೀಯಾ. ಈಗ್ಲೇ ನಿನ್ನ ಹೆದರಿಸುವ ಉದ್ದೇಶ ಇಲ್ಲ ನಂಗೆ. ಇವತ್ತು ನೀನು ಆರಾಮವಾಗಿ ರಿಲ್ಯಾಕ್ಸ್ ಮಾಡ್ಕೋ. ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಬಂದು ಸ್ವಲ್ಪ ಹೊತ್ತು ಟಿವಿ ನೋಡ್ಕೊಂಡು ರಿಲ್ಯಾಕ್ಸ್ ಮಾಡು. ಆಗ ಊಟಕ್ಕೆ ಕರೀತಾರೆ. ಒಂದು ವೇಳೆ ನಿಂಗೆ ಕೆಳಗೆ ಬರುವ ಮನಸ್ಸಿಲ್ಲ ಅಂದ್ರೆ ಇಲ್ಲೊಂದು ಬಟನ್ ಇದೆಯಲ್ಲ, ಅದನ್ನ ಪ್ರೆಸ್ ಮಾಡು. ಆಗ ಕೆಲಸದ ಚೆನ್ನಿ ನಿಂಗೆ ಊಟ ತಂದು ಕೊಡ್ತಾಳೆ ಎಂದು ಹೇಳುತ್ತಾ ಸದ್ದಿಲ್ಲದೆ ಬಂದ ಹಾಗೆ ಹೊರಟು ಹೋದರು ರಮಾನಂದ್. ಅವರು ಅವಳಿಗೇನೂ ತೊಂದರೆ ಕೊಡದೆ ಹಾಗೆ ಹೊರಟು ಹೋದಾಗ ಸದ್ಯ ಬದುಕಿಕೊಂಡೆನಿಸಿತು ಅವಳಿಗೆ. ಯಾವುದೇ ಕಾರಣಕ್ಕೂ ಈ ಮನೆ ತನಗೆ ಸೇಫಾದ ಜಾಗವಲ್ಲ. ಆದಷ್ಟು ರೂಮ್ ಒಳಗಿರುವುದು, ಲಾಕ್ ಮಾಡುವುದು ಮಾತ್ರವಲ್ಲ ಬೋಲ್ಟ್ ಕೂಡ ಮಾಡಿಕೊಳ್ಳಬೇಕೆಂದುಕೊಂಡಳು. ಮನೆಯಲ್ಲಿ ಎಲ್ಲರೂ ಇರುವ ಸಂದರ್ಭದಲ್ಲಿ ತಾನೆಲ್ಲಾದರೂ ಕೂಗಿದರೆ ತನ್ನ ತಾಯಿ ಅಥವಾ ಕೆಲಸದವರು ತನ್ನ ಸಹಾಯಕ್ಕೆ ಬರಬಹುದು ಎಂಬ ಕಾರಣಕ್ಕೆ. ಈಗ ಅಂಕಲ್ ತನ್ನ ಬಳಿ ಸುಳಿಯಲಿಲ್ಲ ಎಂದು ಅರ್ಥವಾಗಿತ್ತು ಅನಿಗೆ. ಊಟ ರೂಮ್ಗೆ ತರಿಸುವುದೇ ಸುರಕ್ಷಿತ ಎನಿಸಿತವಳಿಗೆ. ಅವಳು ಉಟ್ಟಿದ್ದ ಸೀರೆ ಬಿಚ್ಚಿ ರಾತ್ರಿ ಉಡುಗೆಯನ್ನು ತೊಟ್ಟುಕೊಂಡಳು. ಅಷ್ಟರಲ್ಲಿ ಅವಳನ್ನರಸುತ್ತಾ ಅವಳ ತಾಯಿ ಅಲ್ಲಿಗೆ ಬಂದಿದ್ದರು. ಇನ್ನೊಂದು ಹತ್ತು ನಿಮಿಷಕ್ಕೆ ಊಟ ರೆಡಿಯಾಗುತ್ತಂತೆ. ಇವತ್ತು ಮೊದಲ ದಿನ ಆದ್ದರಿಂದ ನೀನು ನನ್ಜೊತೆ ಕೆಳಗೆ ಊಟ ಮಾಡು ಎಂದು ತಾಯಿ ಹೇಳಿದಾಗ, ಅಮ್ಮ ನಂಗೆ ತುಂಬಾ ಸುಸ್ತಾಗಿದೆ, ನಾನು ಊಟ ಇಲ್ಲಿಗೇ ತರಿಸ್ಕೋತೀನಿ ಎಂದಳು ಅನಿ. ಈ ರಾತ್ರಿ ಇಲ್ಲಿ ಕಳೆಯುವುದಾದರೂ ಹೇಗೆ ಎಂದು ಅವಳಿಗೆ ಯೋಚನೆಗೆ ಇಟ್ಟುಕೊಂಡಿತ್ತು. ತಾಯಿ ಒಬ್ಬರೇ ಸಿಕ್ಕಾಗ ಮೆಲ್ಲನೆ ಅವರ ಬಳಿ ತನ್ನ ಕಷ್ಟ ಹೇಳಿಕೊಂಡಳು. ಈ ರಾತ್ರಿ ಇಲ್ಲಿ ಕಳೆಯುವುದಾದರೂ ಹೇಗೆ? ಇಷ್ಟು ದೊಡ್ಡ ರೂಮಲ್ಲಿ ರಾತ್ರಿ ಒಬ್ಬಳೇ ಮಲಗೋಕೆ ನಂಗೆ ತುಂಬಾ ಭಯ ಆಗುತ್ತಮ್ಮ ಎಂದು ಹೇಳಿದಾಗ ರಮಾನಂದ ಅವರು ಅರ್ಥಗರ್ಭಿತವಾಗಿ ನಕ್ಕರು. ತಾಯಿಯ ಬದಲು ರಮಾನಂದ ಅವಳಿಗೆ ಉತ್ತರ ಹೇಳಿದಾಗ ಅದನ್ನು ಕೇಳಿ ಅವಳಿಗೆ ಎಲ್ಲಿಲ್ಲದ ಸಿಟ್ಟು ಬಂದುಬಿಟ್ಟಿತ್ತು. ಹಾಗಾದ್ರೆ ಈ ರಾತ್ರಿ ನಿನ್ಜೊತೆ ಮಲಗೋಕೆ ಯಾರನ್ನ ಕರ್ಕೊಂಡು ಬರ್ಲಿ ಎಂದು ಅಸಹ್ಯವಾಗಿ ಕೇಳಿದಾಗಲೇ ಅವರು ಮತ್ತೆ ತನ್ನ ರೂಮ್ ಪ್ರವೇಶಿಸಿದ್ದು ಅವಳಿಗೆ ಗೊತ್ತಾಗಿದ್ದು. ಪತಿಯ ಮಾತು ಕೇಳಿ ಮಮತಾ ಅವರು ಕೂಡ ನಕ್ಕರು. ಈ ಏಜಲ್ಲಿ ಹುಡುಗಿಯರು ಹೀಗೆ ಹೇಳೋದು ಸಾಮಾನ್ಯ ಮಮತಾ. ತನಗೊಬ್ಬ ಸಂಗಾತಿ ಬೇಕು ಅನ್ನೋ ಬದಲು ಹೀಗೆ ಹೇಳ್ತಾರೆ.
ಮಕ್ಕಳ ಹಿರಿಯರಾಗಿ ನಾವು ಅದನ್ನ ಅರ್ಥ ಮಾಡ್ಕೋಬೇಕಷ್ಟೆ ಎಂದು ಮಾರ್ಮಿಕವಾಗಿ ಪತ್ನಿಯ ಬಳಿ ಹೇಳಿದಾಗ, ಇವತ್ತು ಚೆನ್ನಿನ ಬೇಕಾದ್ರೆ ರೂಮ್ನಲ್ಲಿ ಮಲಗಿಸ್ಕೊ, ನಾಲ್ಕು ದಿನ ಆದ್ಮೇಲೆ ಎಲ್ಲ ಸರಿ ಹೋಗುತ್ತೆ ನೋಡು. ಹೊರಗೆ ವಾಚ್ಮನ್ ಇದ್ದಾನೆ, ಮನೆ ತುಂಬ ಆಳು ಕಾಳು ಇದ್ದಾರೆ, ನಾನು ಅಂಕಲ್ ಕೂಡ ಇರ್ತೀವಲ್ಲ, ಮತ್ತ್ಯಾಕೆ ನಿಂಗೆ ಹೆದರಿಕೆ? ತಾಯಿ ಹೇಳಿದಾಗ ಅವಳಿಗೆ ಅದೇ ಸರಿ ಎನಿಸಿತು. ಚೆನ್ನಿ ತನ್ನ ಜೊತೆ ಮಲಗಿದರೆ ಈ ಕಾಡು ಹಂದಿಯ ಕಾಟದಿಂದ ತಪ್ಪಿಸಿಕೊಂಡಂತಾಗುತ್ತದೆ. ಅವಳಿಗೆ ಈಗ ತನ್ನ ತಂದೆಯ ಜ್ಞಾಪಕ ಬಂತು. ಇಂತಹ ಸಮಯದಲ್ಲಿ ತನ್ನ ತಂದೆ ಏನಾದರೂ ಇದ್ದರೆ ತನ್ನನ್ನು ಇಂತಹ ಸಂಕಟದಿಂದ ಪಾರು ಮಾಡುತ್ತಿದ್ದರೇನೋ. ಬಳಿಕ ಅವಳಿಗೆ ತನ್ನ ಅನಿಸಿಕೆಗೆ ತನಗೇ ವ್ಯಂಗ್ಯ ನಗು ಬಂತು. ತನ್ನ ತಂದೆಗೆ ತನ್ನ ಮೇಲೆ ಪ್ರೀತಿ ಇದ್ದಿದ್ದರೆ ಎರಡನೇ ಮದುವೆ ಆದ ಬಳಿಕ ಒಮ್ಮೆಯಾದರೂ ತನ್ನನ್ನು ನೋಡಲು ಬರುತ್ತಿದ್ದರು, ತನಗಾಗಿ ದುಡ್ಡಾದರೂ ಕಳುಹಿಸುತ್ತಿದ್ದರು. ಯಾವುದೂ ಇಲ್ಲ. ತಾನೊಬ್ಬ ನತದೃಷ್ಟ ಮಗಳು. ಹೊಟ್ಟೆ ಹಸಿವಾಗ್ತಾ ಇದೆ, ಊಟಕ್ಕೆ ಹೋಗೋಣ ಎಂದು ಮಗಳು ಮಮತಾ ಅವರು ಹೇಳಿದಾಗ ಅನಿ ಹೊರಡುವ ಸೂಚನೆ ಕಾಣಲಿಲ್ಲ. ಇವತ್ತು ನೀನು ರೂಮಲ್ಲಿ ಊಟ ಮಾಡುವುದಾದ್ರೆ ನಾನು ಇಲ್ಲೇ ಊಟ ಮಾಡ್ತೀನಿ, ನನ್ನ ಊಟವನ್ನು ಇಲ್ಲಿಗೆ ಕಳಿಸಿಕೊಡಿ ಅಂತೀನಿ ಎಂದು ರಮಾನಂದ್ ಅವರು ಹೇಳಿದಾಗ ಜಾಗೃತಳಾದಳು ಅನಿ. ನಾನು ಕೂಡ ನಿನ್ನ ಜೊತೆ ಊಟಕ್ಕೆ ಬರ್ತೀನಮ್ಮ ಎಂದು ತಾಯಿಯೊಂದಿಗೆ ಹೊರಟಳು. ರಮಾನಂದ್ ಅವರಿಗೆ ಈಗ ಅನಿ ಬೇಕೆಂದೇ ತನ್ನಿಂದ ಆದಷ್ಟು ದೂರ ಇರಲು ಪ್ರಯತ್ನ ಪಡುತ್ತಿದ್ದಾಳೆಂದು ಅರಿವಾಯಿತು. ತಾಯಿಯೊಂದಿಗೆ ಡೈನಿಂಗ್ ರೂಮ್ ಬಳಿ ಬಂದಾಗ ಅವಳು ಚಕಿತಳಾದಳು. ದೊಡ್ಡದಾದ ಮೇಜಿನ ಮೇಲೆ ಕಪ್ಪು ಗ್ರಾನೈಟ್ ಹಾಸಲಾಗಿತ್ತು. ಸುತ್ತ ಹತ್ತು ಕುರ್ಚಿಗಳನ್ನೂ ಇಡಲಾಗಿತ್ತು. ಟೇಬಲ್ನ ಮೇಲೆ ಬೆಳ್ಳಿಯ ಲೋಟಗಳನ್ನಿಡಲಾಗಿತ್ತು. ಮಮತಾ ಅವರ ಹಿಂದಿನಿಂದ ಅನಿ, ಅವಳ ಹಿಂದಿನಿಂದ ರಮಾನಂದ್ ಅವರು ಊಟಕ್ಕೆಂದು ಬರುತ್ತಿದ್ದರು. ಅನಿ ಬೇಕೆಂದೇ ರಮಾನಂದ್ ಅವರು ಕೂರುವವರೆಗೂ ಸುಮ್ಮನಿದ್ದಳು. ಅವರಿಂದ ತುಸು ದೂರವೇ ಊಟಕ್ಕೆ ಕುಳಿತಳು. ಬಗೆ ಬಗೆಯ ಅಡುಗೆಗಳಿದ್ದವು. ರಮಾನಂದ್ ಮತ್ತು ಮಮತಾ ಅವರು ಹೊಟ್ಟೆತುಂಬಾ ಊಟ ಮಾಡಿದರೆ ಅವಳಿಗೆ ಊಟ ಗಂಟಲಿನಿಂದ ಕೆಳಗೆ ಇಳಿಯಲೇ ಇಲ್ಲ. ತಾನು ಇಂತಹ ಬದುಕಿಗಾಗಿ ಆಸೆ ಪಟ್ಟವಳಲ್ಲ, ತನಗೆ ಇದ್ಯಾವುದೂ ಬೇಡ ಎನಿಸಿತ್ತು. ರಾತ್ರಿ ಚೆನ್ನಿ ಅವಳ ರೂಮಲ್ಲಿ ನೆಲದ ಮೇಲೆ ಹಾಸಿಕೊಂಡು ಮಲಗಿದ್ದರಿಂದ ಅವಳಿಗೆ ಭಯ ಕಡಿಮೆಯಾಯಿತು. ರಮಾನಂದ್ ಅವರು ಕೆಳಗೆ ಪತ್ನಿಯೊಂದಿಗೆ ಮಲಗಿದ್ದರಿಂದ ಅವಳಿಗೆ ಅರ್ಧ ಜೀವ ಬಂದಂತಾಯಿತು. ಮೆತ್ತನೆಯ ಹಾಸಿಗೆಯ ಮೇಲೆ ಎಷ್ಟು ಹೊರಳಾಡಿದರೂ ನಿದ್ದೆ ಬಂದಿರಲಿಲ್ಲ. ಮತ್ತೆ ಎರಡು ದಿನಗಳಲ್ಲಿ ಅವರ ಹಳೆಯ ಮನೆಯನ್ನು ಖಾಲಿ ಮಾಡಲಾಗಿತ್ತು. ಅವಳ ತಾಯಿ ಮತ್ತು ರಮಾನಂದ್ ಎರಡು ವಾರ ಹನಿಮೂನ್ಗೆಂದು ಹೊರಟಿದ್ದರು. ಸದ್ಯ ಎರಡು ವಾರ ತನಗೆ ಯಾವುದೇ ಅಪಾಯವೂ ಇಲ್ಲ ಎಂದು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಳು ಅನಿ. ಅವರು ಹನಿಮೂನ್ ಮುಗಿಸಿಕೊಂಡು ಬರುವಾಗ ತಾನು ತನಗೇನಾದರೂ ವ್ಯವಸ್ಥೆ ಮಾಡಿಕೊಳ್ಳಬೇಕು. ಈಗ ತನಗೆ ಸ್ವಲ್ಪ ಸಮಯಾವಕಾಶ ಸಿಕ್ಕಿತು ಎಂದು ಅವಳು ನೆಮ್ಮದಿಯಿಂದ ನಿದ್ದೆ ಮಾಡಿದ್ದಳು. ಅಷ್ಟರಲ್ಲಿ ಅನಿಗೆ ಕೆಲಸಕ್ಕೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೂಡ ಬಂದಿತ್ತು. ಅಲ್ಲಿಂದಲೇ ಅವಳು ಕೆಲಸಕ್ಕೆ ಹೋಗಿ ಬಂದು ಮಾಡುತ್ತಿದ್ದಳು. ಈಗ ಅವಳಿಗೊಬ್ಬಳಿಗೆ ಮನೆಯಲ್ಲಿರಲು ತುಂಬಾ ಬೇಸರವಾಗುತ್ತಿತ್ತು. ಅದು ಮನೆ ಎನ್ನುವುದರ ಬದಲು ಸೆಂಟ್ರಲ್ ಜೈಲ್ನಂತೆ ಅನಿಸುತ್ತಿತ್ತು ಅನಿಗೆ. ಆ ಮನೆಯಲ್ಲಿ ಅವಳಿಗೆ ಊಟ ತಿಂಡಿಗೆ ಏನೂ ಕೊರತೆ ಇರಲಿಲ್ಲ. ಆದರೂ ಅವಳಿಗದು ಹಿಡಿಸುತ್ತಿರಲಿಲ್ಲ. ಹೊಸ ಜಾಗ, ಹೊಸ ಪರಿಸರ ಎಲ್ಲದಕ್ಕೂ ಅವಳು ಹೊಂದಿಕೊಳ್ಳಬೇಕಾಗಿತ್ತು. ತೇಜು ಅವರ ಗಂಡ ಅಲ್ಲಿ ಎಲ್ಲರನ್ನೂ ಪರಿಚಯ ಮಾಡಿಕೊಟ್ಟಿದ್ದರು. ಕೆಲಸ ಮಾಡುವ ಜಾಗದಲ್ಲಿ ಏನಾದರೂ ತೊಂದರೆಯಾದರೆ ತನ್ನ ಬಳಿ ಹೇಳಲು ಹೇಳಿದ್ದರು. ಅಲ್ಲೇನೂ ತೊಂದರೆ ಆಗುತ್ತಿರಲಿಲ್ಲ. ಉತ್ಸಾಹದಿಂದಲೇ ಕೆಲಸಕ್ಕೆ ಹೋಗಿ ಬಂದು ಮಾಡುತ್ತಿದ್ದಳು ಅನಿ. ಅಂದು ಸಂಜೆ ಕೆಲಸ ಮುಗಿಸಿಕೊಂಡು ಮನೆಗೆ ಬಂದಾಗ ಅನಿಗೆ ಹೊತ್ತೇ ಹೋಗದಾಯಿತು. ಯಾಕೋ ಒಂಟಿತನ ತುಂಬಾ ಬೇಸರವೆನಿಸಿತು. ಆಗಲೇ ಅವಳ ಸೆಲ್ ಫೋನ್ ಹೊಡೆದುಕೊಳ್ಳಲಾರಂಭಿಸಿತ್ತು. ನೋಡಿದರೆ ಯಶ್ ಕಾಲ್ ಮಾಡುತ್ತಿದ್ದ. ಅನಿ, ನೀನು ನನ್ನ ಮರೆತೇಬಿಟ್ಟಿದ್ದೀಯೋ ಹೇಗೆ ಎಂದವನು ಕೇಳಿದಾಗ ಹರ್ಷದಿಂದ ಅವಳೆದೆ ಹಕ್ಕಿಯಂತೆ ಹಾರಿತು. ಓ ಯಶ್, how sweet. ನಾನೀಗ ತಾನೇ ನಿಮ್ಮನ್ನೇ ನೆನೆಸ್ತಾ ಇದ್ದೆ. ನೆನೆದವರು ಮನದಲ್ಲಿ ಅಂತ. ತಕ್ಷಣ ನಿಮ್ಮ ಕಾಲ್ ಬಂತು ಎಂದು ಹರ್ಷದಿಂದ ಹೇಳಿದಾಗ ಅವಳ ಸ್ವರದಿಂದಲೇ ಅವಳೆಷ್ಟು ಸಂತೋಷಪಟ್ಟಿದ್ದಾಳೆಂದು ಅರಿವಾಗಿತ್ತು ಯಶ್ಗೆ. ಯಾಕೆ ಅಮ್ಮ ಅವರು ನನ್ನ ನೆನೆಸುವಂತಾಯ್ತು ಇವತ್ತು? ಕಾರಣ ಏನು ಅಂತಾದರೂ ಕೇಳಬಹುದಾ? ನಿಮ್ಮನ್ನ ಮರೆತ್ರಲ್ವಾ ನೆನಪು ಮಾಡ್ಕೋಬೇಕಾಗಿರೋದು. ನಂಗೆ ಯಾವಾಗ್ಲೂ ನಿಮ್ಮ ನೆನಪಾಗ್ತಾನೇ ಇರುತ್ತೆ. ಆದ್ರೆ ನೀವು ತುಂಬಾ ಕೆಟ್ಟವರು. ಇಷ್ಟು ದಿನ ಯಾಕೆ ನಂಗೆ ಕಾಲ್ ಮಾಡಿಲ್ಲ? ತಪ್ಪು ಅವನ ಮೇಲೆ ಹಾಕಿದಳು ಅನಿ. ಇದಪ್ಪಾ ಮಾತು ಅಂದ್ರೆ. ಆವತ್ತು ಹೋಟೆಲ್ಗೆ ಹೋದ ಬಳಿಕ ನೀನು ನಂಗೊಂದು ಕಾಲ್ ಕೂಡ ಮಾಡಿಲ್ಲ. ನಾನೇ ನಿನ್ನ ನೆನಪು ಮಾಡ್ಕೊಂಡು ಕಾಲ್ ಮಾಡಿದ್ರೆ ನನ್ನ ತಪ್ಪು ಅಂತ ಹೇಳ್ತಾ ಇದ್ದೀಯಲ್ಲ. ನಾನ್ಯಾವತ್ತೂ ನಿಂಗೆ ನಾನಾಗೆ ಕಾಲ್ ಮಾಡ್ತೀನಿ ಅಂತ ಬರ್ದುಕೊಟ್ಟಿಲ್ಲ ಮೇಡಂ. ಅವನು ಅವಳ ಕಾಲೆಳೆದು ಅವಳನ್ನು ರೇಗಿಸಿದ. ಅವಳಿಗೂ ಅವನಿಗೆ ಕರೆ ಮಾಡಿ ಮಾತಾಡುವ, ಅವನೊಂದಿಗೆ ಸುತ್ತಾಡುವ ಆಸೆಯಿತ್ತು. ಆದರೆ ರಮಾನಂದ ಅವರಿಗೆ ಎಲ್ಲಾದರೂ ಗೊತ್ತಾದರೆ ಎಂಬ ಭಯದಿಂದ ಅವನಿಗೆ ಕಾಲ್ ಮಾಡಲೇ ಹೋಗಿರಲಿಲ್ಲ ಅನಿ. ಅವಳಿಗೆ ದುಃಖ ಉಕ್ಕಿ ಬಂದಿತ್ತು. ನಾನೀಗ ಬೇರೆಯವರ ಮನೆ ಯಲ್ಲಿದ್ದೀನಿ. ಅವರ ಹಂಗ್ನಲ್ಲಿದ್ದೀನಿ ಎಂದು ತನ್ನ ಪರಿಸ್ಥಿತಿಯನ್ನು ಸೂಕ್ಷ್ಮವಾಗಿ ಹೇಳಿದಳು. ಇಂದವಳ ಮಾತನ್ನು ಕೇಳಿದಾಗ ಅವಳೇಕೋ ತುಂಬಾ ನೊಂದುಕೊಂಡವಳಂತೆ ಕಾಣಿಸಿದಾಗ ಅವಳನ್ನು ರೇಗಿಸುವ ಮನಸಾಗದೆ ಹೇಳಿದ ಯಶ್. ನಂಗೂ ನಿನ್ನ ನೋಡ್ಬೇಕು ಅಂತ ತುಂಬಾ ಆಸೆ ಆಗ್ತಿದೆ. ನೀನಿರುವ ಲೊಕೇಶನ್ ಕಳಿಸಿದ್ರೆ ಯಾವತ್ತಾದ್ರೂ ಒಂದಿನ ಬರ್ತೀನಿ ಎಂದು ಹೇಳಿದಾಗ ಈಗ್ಲೇ ಕಳಿಸ್ತೀನಿ ಎಂದು ಕರೆ ಸ್ಥಗಿತಗೊಳಿಸಿದ್ದಳು ಅನಿ. ಅವಳು ತಕ್ಷಣವೇ ಅವನಿಗೆ ತಾನಿರುವ ಮನೆಯ ಲೊಕೇಶನ್ ಕಳುಹಿಸಿದ್ದಳು. ಮತ್ತೆ ಅವನಿಗೆ ಕಾಲ್ ಮಾಡಿದರೆ ಅವನು ಸಂಪರ್ಕಕ್ಕೆ ಸಿಕ್ಕಿರಲಿಲ್ಲ. ತಾನು ಕರೆ ಸ್ಥಗಿತಗೊಳಿಸಿದ್ದೇನೆಂದಿದ್ದು ಅವನಿಗೆ ಇಷ್ಟವಾಗಲಿಲ್ಲವೇನೋ, ಮುನಿಸಿರಬೇಕೋ ಎಂದುಕೊಂಡಳು. ಮನೆಯೊಳಗಿರಲು ಬೇಸರವಾಗಿ ಮನೆಯಿಂದ ಹೊರಬಂದು ಮನೆಯ ಮುಂದೆ ಹಾಕಿದ್ದ ಗಿಡಗಳನ್ನು ನೋಡುತ್ತಿದ್ದಳು ಅನಿ. ಆಗಲೇ ಯಾರೋ ತನ್ನನ್ನು ಹೆಸರು ಹಿಡಿದು ಕರೆದಂತಾಗಿ ನೋಡಲು ಅವಳ ಹೃದಯ ಹೂವಿನಂತೆ ಅರಳಿತು. ಅವನನ್ನಲ್ಲಿ ಕಂಡ ತಕ್ಷಣ ಅವಳ ಹೃದಯ ಹುಚ್ಚೆದ್ದು ಕುಣಿಯಲಾರಂಭಿಸಿತ್ತು. ಕಳೆದುಹೋದ ನಿಧಿಯೇ ಸಿಕ್ಕಿತೇನೋ ಎಂಬಂತೆ ಅವನತ್ತ ಧಾವಿಸಿದ್ದಳು. ಯಶ್ ಹೊರಗಿನಿಂದಲೇ ಆ ಮನೆಯ ಅಂದ ಚಂದ ನೋಡುತ್ತಿದ್ದ. ಅವಳು ಧಾವಿಸಿ ಬಂದಾಗ ಅವನಿಗೆ ಆಶ್ಚರ್ಯವಾಗಿತ್ತು. ಒಂದು ವಾರದ ಹಿಂದೆ ಭೇಟಿಯಾಗಿದ್ದರೂ ಅವನನ್ನು ಕಾಣದೆ ಯುಗವೇ ಕಳೆಯಿತೇನೋ ಎನಿಸಿತ್ತು ಅನಿಗೆ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.